ನಮ್ಮ ಬೆಂಗಳೂರಲ್ಲಿ ಕನ್ನಡ ಜಾಸ್ತಿ ಮಾತಾಡಲ್ಲ. ಅದಕ್ಕೆ ನಮ್ ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. ಸಿರಿ ಕನ್ನಡಂ ಗೆಲ್ಗೆ.
ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಬ್ರೋ, ನಮ್ದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಯೂಟ್ಯೂಬ್ ಅಲ್ಲಿ Raitha Okkaliga ಅಂತ ಇದೆ. ಏನ್ ಹೆಸರು ಬ್ರೋ ನಿಮ್ದು?
ಸಂಜಯ್ ಅಂತ.
ಎಷ್ಟನೇ ಕ್ಲಾಸು?
Eight standard.
ಯಾವ school?
B L high school, Goraguntepalya.
Goraguntepalyaನಾ? ಇನ್ನು ಇವಾಗ ಏನ್ ಎಕ್ಸಾಮ್ ಇದೆಯಾ ನಿಮ್ಗೆ?
ಹಾ ಅಣ್ಣ, ಎಕ್ಸಾಮ್ ಇದೆ.
ಹಾ.
ಇವತ್ತು ಸೈನ್ಸ್ ಇತ್ತು.
ಸೈನ್ಸ್ ಇತ್ತಾ?
ಹಾ.
ಹಾ, ಹೆಂಗಾಯ್ತು ಎಕ್ಸಾಮ್? ಹೆಂಗ್ ಬರೀತಿದ್ದೀರಾ?
ಚೆನ್ನಾಗ್ ಬರ್ದೆ ಅಣ್ಣ. ಒಂದ್ ಸ್ವಲ್ಪ ಡೌಟ್ ಇತ್ತು, ಕ್ಲಿಯರ್ ಮಾಡ್ಕೊಂಡ್ ಬರ್ದೆ ಅಣ್ಣ.
ಹಾ. ಬರ್ದ್ರಾ? ಚೆನ್ನಾಗ್ ಎಕ್ಸಾಮ್ ಚೆನ್ನಾಗ್ ಬರ್ದಿದ್ದೀರಾ?
ಸರಿ ಅಣ್ಣ, ಚೆನ್ನಾಗ್ ಬರ್ದಿ.
ಹಾ.
ನಿಮ್ಮ ಹೆಸರೇನಣ್ಣ?
ನೀವು ನನ್ನ ಹೆಸರು ಪವನ್ ಅಂತ.
ಹಾ.
ನಮ್ದು ರಿಯಲ್ ಬೆಂಗಳೂರು ಅಂತ ಪೇಜ್ ಇದೆ.
ಹಾ.
ನೀವು ನಿಮ್ ಫ್ರೆಂಡ್ಸ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಅಣ್ಣ, ನನ್ನ ಫ್ರೆಂಡು ಒಬ್ಬ ಅಜಯ್ ಅಂತ ಇದ್ದಾನೆ.
ಹಾ.
ಅವನು ನನ್ ಬೆಸ್ಟ್ ಫ್ರೆಂಡು.
ಹಾ.
ಅವನು ಚೆನ್ನಾಗ್ ಓದ್ತಾನೆ.
ಹಾ.
ಆದ್ರೆ ಲೇಜಿ ಸ್ವಲ್ಪ ಓದೋದು ಅಷ್ಟೇ.
ಹಾ. ನೀವು?
ನಾವ್ ಓದ್ತೀವಿ.
ನೀವು ಕ್ಲಾಸ್ ಟಾಪರಾ?
ಇಲ್ಲ ಅಣ್ಣ, ಒಂದ್ ಥರ್ಡ್ ರ್ಯಾಂಕ್.
ಹಾ. ಹಾ, ಏನಾಗ್ಬೇಕು ಅನ್ಕೊಂಡಿದ್ದೀರಾ ಫ್ಯೂಚರ್ ಅಲ್ಲಿ ನೀವು ಓದಿ?
ಪೊಲೀಸ್.
ಪೊಲಿ ನಿಮ್ ಡ್ರೀಮು. ಓಕೆ. ಅಪ್ಪ ಅಮ್ಮ ಏನ್ ವರ್ಕ್ ಮಾಡೋದು?
ಅಪ್ಪ ಕರ್ಲನ್ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಾರೆ.
ಹಾ.
ಅಮ್ಮ ಮನೇಲಿ.
House wife. Okay. ಇನ್ನೇನಾದ್ರೂ ಇವಾಗಿನ ನ್ಯೂಸ್ಗೆ ನಿನ್ ಫ್ರೆಂಡ್ಸ್ಗೆ ಏನಾದ್ರೂ ಮೆಸೇಜ್ ಕೊಡಕ್ ಇಷ್ಟಪಡ್ತೀಯಾ?
ಇಲ್ಲ ಅಣ್ಣ, ಅವನೊಬ್ಬ ಅಜಯ್ ಇದ್ದಾನೆ.
ಸಾಕಾ? ಅವನೊಬ್ನೇ ಫ್ರೆಂಡ್ಸ್ ಸಾಕು ನಿನ್.
ನಮ್ಮ ಬೆಂಗಳೂರಲ್ಲಿ ಕನ್ನಡ ಜಾಸ್ತಿ ಮಾತಾಡಲ್ಲ. ಅದಕ್ಕೆ ನಮ್ ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. ಬೆಂಗಳೂರಲ್ಲಿ ಅರ್ಧ ಜನ ತಮಿಳು, ಆಮೇಲೆ ಹಿಂದಿ, ಬರೀ ಅದೇ ಜನ. ಆ, ಕನ್ನಡ ಯಾರು ಜಾಸ್ತಿ ಮಾತಾಡಲ್ಲ. ಇಂಗ್ಲಿಷ್ ಆಮೇಲೆ ಬರೀ ಅದೇ ಮಾತಾಡ್ತಿರ್ತಾರೆ. ಅದಕ್ಕೆ ಕನ್ನಡ ಮಾತಾಡಿ, ಕನ್ನಡನ ಉಳಿಸಿ, ಆ,
ಕನ್ನಡನ ಬೆಳೆಸಿ.
ಕನ್ನಡನ ಬೆಳೆಸಿ.
ಎಲ್ಗೆ ಸಿರಿಗನ್ನಡಂ ಬಾಳ್ಗೆ.
ಗೆಲ್ಗೆ.
ಧನ್ಯವಾದಗಳು. ಅಲ್ಲಿ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀರಲ್ಲ, ಆ ನಿಮ್ ಊರು ಇಲ್ಲಿ ಅವರ ಇಲ್ಲ ಬೇರೆ ಕಡೆಯಿಂದ ಬಂದಿರೋದ ನೀವು?
ಅಣ್ಣ. ನಾ ಬೇರೆ ಕಡೆ.
ನಿಮ್ದು ಯಾವ ಊರು?
ದಾವಣಗೆರೆ.
ದಾವಣಗೆರೆ ಅವರಾ? ಸರಿ, ಅಲ್ಗೂ ಇಲ್ಲಿಗೂ ಹೆಂಗ್ ಅನ್ಸುತ್ತೆ ನಿಮ್ಗೆ?
ನಾ ಅಲ್ಲೇ ಚೆನ್ನಾಗಣ.
ಅಲ್ಲೇ ಚೆನ್ನಾಗಿ ಅನ್ಸುತ್ತಾ? ಬಟ್ ಇವಾಗ ಓದೋದಕ್ಕೋಸ್ಕರ, ಇವಾಗ ನಿಮ್ ಇದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ.
ಹಾ.
ಓಕೆ. ಇವಾಗ ಇಲ್ಲಿ ಇಷ್ಟು ದೂರ ಬಂದಿದ್ದೀರಲ್ವಾ, ಯಾವ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಒಂದ್ ಹದಿನೈದು ವರ್ಷ ಆಯ್ತಣ್ಣ.
ಅದ್ನೇ ಹುಟ್ಟಾಗ್ಲಿಂದ ಇಲ್ಲೇ ಇದ್ದೀರಾ ನೀವು ಮುಂಚೆಯಿಂದನು?
ಹಾ. ಹಾ.
ಹಾ, ಊರಿಗೆಲ್ಲ ಹೋಗ್ತಿರ್ತೀರಾ?
ಹಾ ಅಣ್ಣ, ಹಬ್ಬಕ್ಕೆ ಆಮೇಲೆ ನಮ್ ನಮ್ ಬರ್ತಡೇ ಹೋಗ್ತಾ ಇರ್ತೀನಿ.
ಸಮ್ಮರ್ ಹಾಲಿಡೇಸ್ಗೆಲ್ಲ ಊರಿಗೆ ಹೋಗ್ತೀರಾ ಇಲ್ಲ ಇಲ್ಲೇ ಯಾರಾದ್ರೂ ಕ್ಯಾಂಪ್ ಎಲ್ಲ ಇಲ್ಲೇ ಏನಾದ್ರು ಜಾಯ್ನ್?
ಹಾ ಅಣ್ಣ. ಇಲ್ಲ, ಎನ್ ಸಿ ಸಿ ಕ್ಯಾಂಪ್ ಐತೆ, ಅದಕ್ಕೆ ಹೋಗ್ಬೇಕು.
ಎನ್ ಸಿ ಸಿ ಇದ್ದೀರಾ? ಎನ್ ಸಿ ಸಿ ಕೆಡೆಟ ನೀವು? A certificate.
ಓಕೆ, ಎಕ್ಸಾಮ್ ಬರೋದ್ರಾ ಎನ್ ಸಿ ಸಿ?
ಹಾ, ಇಲ್ಲ ಅಣ್ಣ, ಎಕ್ಸಾಮ್ ಏನಿಲ್ಲ, ಫ್ರೀ.
ಇಲ್ಲ, ಅಲ್ಲ, ಎಕ್ಸಾಮ್ ಇರುತ್ತಲ್ಲ ಎಸ್ ಸತಿ?
ಹಾ, ನೈನ್ತಿಗೆ ಇರುತ್ತಣ್ಣ. ಕ್ಯಾಂಪ್ ಆದ್ಮೇಲೆ ನಮ್ಗೆ ಕಾಪಿ ಹೊಡಿಬಾರ್ದಲ್ಲ, ಅದು ಮೋಸ ಆಗುತ್ತೆ.
ಹಾ.
ಆ,
ಕಾಪಿ ಎಲ್ಲ ಹೊಡಿತಾರಾ?
ಹಾ, ನಮ್ ಸ್ಕೂಲಲ್ಲಿ ಮಾಡ್ಸಿ ಆದ್ರೆ ಕಾಪಿ ಚೀಟಿ ಎಲ್ಲ ಅಂತಂದ್ರೆ ಸ್ಕೂಲಿನ ಹೊರಗಡೆನೆ.
ಹೌದಾ? ಹಾ. ಸ್ಕೂಲಿಂದ ಹೊರಗಡೆ ಹಾಕ್ತಾರೆ.
ಅದಕ್ಕೆ ಓದ್ಕೊಂಡ್ ಬರ್ಬೇಕು.
ನೀಟಾಗಿ ಎಲ್ಲಾರು ಓದ್ಕೊಂಡು ಇಷ್ಟಪಟ್ಟು ಬರೀರಿ, ಕಷ್ಟಪಟ್ಟು ಓದಿ ಅಂತ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ನನ್ನ ಫ್ರೆಂಡು ಒಬ್ಬ ಅಜಯ್ ಅಂತ ಇದ್ದಾನೆ.
ಹಾ.
ಅವನು ನನ್ ಬೆಸ್ಟ್ ಫ್ರೆಂಡು.
ಹಾ.
ಅವನು ಚೆನ್ನಾಗ್ ಓದ್ತಾನೆ.
ಹಾ, ಅದನ್ನ ಕಟ್ ಮಾಡ.
ಎಲ್ಲರಿಗೂ all the best.
Thank you bro.